ಇದು ಬಿಡು, ಇದು ಬಿಡ, ಚೆನ್ನಾಗಿದೆ. ಗಂಡೋಗಲು ಹೆಂಗಿದೆ ಚೇತನ್? ಫ್ಯಾಟ್ ಎಷ್ಟು ಬರ್ಬೋದು ಚೇತಿ ಇದು? ನೀನು ಹೇಳಿ ನೋಡೋಣ.
ಐದು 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 ಮಾಮೂಲಿ ಮಿನಿಮಮ್ ನಾಲ್ಕೂವರೆ ಐದು ಅದು ಅದರದ್ದು ಆಟೋಮೆಟಿಕ್ಕಾಗಿ ಐದು ಬರ್ತದೆ ಅದು.
ನಾಲ್ಕು ನಾಲ್ಕೂವರೆ ಐದು ಬರುತ್ತಲ್ಲ ಫ್ಯಾಟ್ ಚೆನ್ನಾಗಿ ಬರುತ್ತೆ. ದೇಸಿ ತಳಿ ಬ್ರೀಡು ಎಚ್ ಎಫ್ ಕೆ mix ಐತಿ. ಸಾಹಿವಾಲು ಕಿವಿ ನೋಡ್ತಾ ಇದ್ರಿ, ಹಿಂಗೆ ಕೋಡ್ ಒಂದು ಎಷ್ಟು ನೀಟಾಗಿ ಬರ್ತಾ ಇದೆ. ಸಾಹಿವಾಲ್ ಆಲ್ಮೋಸ್ಟ್ ಬಾಡಿ ಜಾಸ್ತಿ ಬರ್ತಾ, ಬಟ್ ಸ್ವಲ್ಪ ಕೋಡ್ ಇದೆ,
ಇದೇನಾರ ಬೋಡಿ ಇದ್ದಿದ್ದಿದ್ರೆ ಅದ್ರ ಗತ್ತೆ ಬೇರೆ ಇರೋದು.
ಗತ್ತೆ ಬೇರೆ ಇತ್ತು ಇದು. ಗುಡ್.
ಗೇಟ
नहीं चार्जर के।
ಇಬ್ಬರೇ ಅಣ್ಣ, ನಾವು ಮಾತು ಮಾತಲ್ಲೇ ಇನ್ನೊಂದು ಹಸು ಹಿಡ್ಕೊಂಬಂದು ನಿಂತಿದ್ದಾರೆ. ಹಾಲ್ ಬ್ಲಾಕ್ ಎಚ್ ಎಫ್ ಅಲ್ಲಿ ಕಣ್ಣು ಏನ್ರಿ ಶೈನ್ ಬ್ಯಾಟ್ರಿ ಹೊಡೆದಂಗೆ ಹೊಡಿತಾ ಇದೆ. ನೋಡ್ತಾ ಇದ್ದೀವಿ, ಝೂಮ್ ಹಾಕಿ ಹೊಡ್ತೀವಿ. ಕಿವಿ ನೆಟ್ಟಿಗಿರ್ತಕ್ಕಂಥ ಬ್ರೀಡು. ಈ ಹಸು ಕರು ಹೆಣ್ಗರು ಹಾಕಿದೆ, ಹಾಲ್ ಬ್ಲಾಕು ಬೋಡಿ. ಬಂಧುಗಳೇ, ನೀವು ಇದನ್ನು ನೋಡಿದ್ರೆ ಕರು ಎಷ್ಟು ಲೆಂತ್ ಐತೆ ಗೊತ್ತಾ? ನಿಜವಾಗ್ಲೂ ಇದು ಆಗುತ್ತೆ ಅಂದರೆ ಕರು ಖಂಡಿತ ನೀವು ಯಾವ ಇದ್ರ ಮುಂದೆ ಯಾವ ಎ ಬಿ ಎಸ್ ತೊಗೊಂಡು ಏನು ಮಾಡ್ತಾರೆ ಅಷ್ಟು ಚೆನ್ನಾಗಿರುತ್ತೆ ಕರು ಇದು. ಇದ್ರ ಈ ಹಸು ತೊಟ್ಟಂತೂ ಹೆವಿಗಾದ್ರೆ ಈಗ ತಾನೇ ಕರು ಹಾಕಿದೆ ಅದು, ಒಂಥರ ಸಾಯಿವಲ್ಗೆ ಇರುವಂಥ ತೊಟ್ಟು ಥರನೇ ಇದೆ, ತುಂಬ ಚೆನ್ನಾಗಿದೆ. ಈ ಕರು ಇರೋದು ಅಸ್ಲಾಂ ಹತ್ರ. ಸ್ನೇಹಿತರೆ, ಎಷ್ಟು ಹಲ್ಲು ಸುಳ್ಳು ಏನು ಗೊತ್ತಿಲ್ಲ, ಈಗ ತಾನೇ ಕರು ಹಾಕಿದೆ. ಅಡರ್ ಸೈಜ್ ತುಂಬ ಇದೆ. ಏಳೂವರೆ ಅಡಿ ಹಸು ಇರೋದು, ಏಳೂವರೆ ಅಡಿ ಹಸು ಉದ್ದ ಇರೋದು. ಲೆಂತು ನಾಲ್ಕೂವರೆಯಿಂದ ಐದು ಅಡಿ ಎತ್ತರ ಇದೆ. ತನ್ನ ಕರುದ ಆರೈಕೆ ಮಾಡ್ತಾ ಇದೆಯಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಹಸು. ಏನು ರೇಟ್ ಆಗ್ಬೋದು ಏನು ಕೇಳಿಲ್ಲ, ಕರುದು ಸಪ್ರೇಟ್ ಇಟ್ಕೊಳ್ಳೋದು ಬೇಡ ಅಂದೆ ನಾನು, ಹಾಗೆ ವಿಡಿಯೋ ಮಾಡೋಣ ಅಂತ. ಕರು ಯಾವಾಗ ಹಾಕಿದ್ದು ಇಬ್ರಿಡ್ದ ಇದು?
ಈಗ ಈಗ ಒಂದು ಜಸ್ಟ್ ಒಂದು ಹತ್ತು ನಿಮಿಷ ಆಯ್ತು ಹಾಕಿ.
ಎಷ್ಟು ಲೆಂತ್ ಬ್ರೀಡ್ ಇದೆ, ಎಷ್ಟನೇ ಸೂಲಿಂದ ಹಲ್ಲಿಂದ ಇದೆ ಹಸು?
ಇದು ಎರಡನೇ ಕರಿಯೊಂದು ಎರಡನೇ ಬೀಡು ಆರಲ್ಲಿದೆ.
ಹಾಂ, ಆರು ಹಲ್ಲಿ ಕರು. ಏನು ರೀ ಇದು ಇಷ್ಟೊಂದು ಚೆನ್ನಾಗಿದೆ, ಸೂಪರ್ ಆಗಿದೆ. ರೇಟ್ ಏನಾದ್ರು ಫಿಕ್ಸ್ ಮಾಡಿದ್ರೆ ಹೆಂಗಿದೆ?
ಇದಕ್ಕೆ ರೇಟ್ ಏನೋ ಫಿಕ್ಸ್ ಮಾಡಿಲ್ಲ ರೀ, ಏನು ಮಾಡಿಲ್ಲ,
ಮಾಡಿಲ್ಲ ಇನ್ನೂ, ರೇಟ್ ಆಗಿಲ್ಲ ಇನ್ನೂ.
ಇನ್ನೂ ಇನ್ನೂ ಏನೂ ಆಗಿಲ್ಲ.
ಹೆಚ್ಚು ಕಡಿಮೆ ನೀವು ಮಾತಾಡ್ಕೊಂಡು ಒಯ್ಬೋದು. ನಮ್ಮ ಅಸ್ಲ ಮಾತ್ರ ನೀವು ಹಂಗೇನು ರೇಟ್ ಫಿಕ್ಸ್ ಏನಿಲ್ಲ, ಬಂದು ಅವ್ರ ಅಣ್ಣನೂ ಇಬ್ಬರಿದವ್ರು ಇದ್ದಾರಲ್ಲ, ಹೆಚ್ಚು ಕಡಿಮೆ ಹಾಕಿ ಕೊಡ್ತಾರೆ. ರೈತರು ಅಂತ ಬಂದಾಗ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನಾವಂತೂ ರೈತರಿಗಂತೂ ಐತಲ್ಲ, ನಾವು ವ್ಯಾಪಾರ ಟೈಟ್ ಮಾಡಂಗಿಲ್ಲ.
ಈ ವಿಚಾರದಾಗೆ ನಾವು ಪಾಪ ಸುಳ್ಳು ಹೇಳಬಾರ್ದು, ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಸು ರೇಟಿನ ಹಸು ತಂದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆದರೆ ಕೆಲವೊಂದು ಸರಿ ನನಗೆ ಏನಾರು ಉಳಿಲಿ ಬಿಡಲಿ ತಗೊಂಡು ಹೋಗ್ರಿ ಅಂತ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಚೆನ್ನಾಗಿದೆ ಕರು, ಹೆಣ್ಗರು ಬಾ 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 ಭಾರಿ ಇಷ್ಟ ಆಯಿತು ನನಗೆ ಕರು. ಅದು ನಿಂತಿಲ್ಲ ಅದು ಪಾಪ ಮಲಗಿ, ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಸುಮ್ಮನೆ. ಹಾಗೆ ಇದೇ ಥರ ಹಾಲ್ ಬ್ಲಾಕ್ ಇದೆ ಬಂಧುಗಳೇ. ಇವೆಲ್ಲ ಹಸು ಮಾರಾಟಕ್ಕಿರುವಂಥದ್ದು. ನಾನು ವರ್ಷದ ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. Heifers ಇದ್ದಾವೆ, ಎಲ್ಲ ಹಾಲ್ ಬ್ಲಾಕಿಗೆ ಜಾಸ್ತಿ ಇದ್ದಾವೆ.
ಎರಡಲ್ಲೂ ನಾಲ್ಕಲ್ಲು.
ಹ್ಞೂ, ಎರಡಲ್ಲಿ ನಾಲ್ಕಲ್ಲಿ ಪಡ್ಡೆಗಳು. ಅಣ್ಣ, ಎಷ್ಟನೇ ಸೂಲಿಂದ ಇದು?
ಇದು ಫಸ್ಟ್ನೇ ಫಸ್ಟ್ನೇ ಇದು.
ನಾಲ್ಕಲ್ಲ?
ಹಾಂ, ಫಸ್ಟ್ನೇ ಲಕ್ಷ.
All black, pure all black ನಿಂತಿರ್ತಕ್ಕಂಥ ಬ್ರೀಡು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು, ಎಷ್ಟು ಕಡಿಮೆ ಈಗಲೇ ಎಷ್ಟು ಪಡ್ಡೆ ಇದೆ ನಾಲ್ಕಲ್ದು. ಸೌಕರ್ಯ ಇದನ್ನು ನೋಡಿದ್ರೆ ಇದನ್ನು ಚಾಯ್ಸ್ ಮಾಡಿದ್ರೆ ಹೆಂಗೆ? ದೊಡ್ಡದು. ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ. ಮತ್ತೆ ಕಾಂಗ್ರೆಸ್ ಗಿಡನೂ ಬಿಡಲ್ಲ, ಇನ್ನೊಂದು ಬಿಡಲ್ಲ, ಹಕ್ಕು ಹೊಡಿ.
ಎಷ್ಟು ಚೆನ್ನಾಗಿದೆ. ಇನ್ನು ಎಷ್ಟು ದಿನ ಇಬ್ರಣ್ಣ ವೇಟ್?
ಇನ್ನೂ ಒಂದು ಹದಿನೈದು ದಿವಸ ಬೇಕು.
ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಬೇಕು ಬ್ರೀಡ್ ಇದು. ಮತ್ತು ಬ್ಯೂಟಿ ಹಾಂ ಹಾಲ್ಬಾಗ್ ಬಟ್ ಚೆನ್ನಾಗೈತೆ ಸ್ನೇಹಿತರೆ. ಇದು ಇನ್ನು ಪಡ್ಡೆ ಕರು ಇದು. ಸುಮಾರು ಬೆಳಗ್ಗೆಯಿಂದ ಹದಿನೈದರಲ್ಲಿ ಆರು ಸೋಲ್ಡ್ ಔಟ್ ಆಗಿದ್ದಾರೆ ಅವರು. ಮತ್ತು ಎಷ್ಟು ಚೆನ್ನಾಗಿದೆ ಅಂತ ಬ್ರೀಡು. ರೇಟ್ ವಿಚಾರ ಇಬ್ಬರದ್ದು ಏನಾದ್ರು ಹೇಳ್ತೀರಾ? ಎಷ್ಟರಿಂದ ಎಷ್ಟು ಆಗ್ಬೋದು ಅಂತ ಏನಾದರೂ?
ಬರೀ ಕಮ್ಮಿ, ಬರೀ ಎಪ್ಪತ್ತೈದು ಸಾವಿರ ಬಂದ್ರೆ ಕೊಟ್ಬಿಡೋದ್ರಿ.
ನಿಜ ಎಪ್ಪತ್ತೈದು ಸಾವಿರಕ್ಕೆ ಈ offer offer price seventy plus.
ಅವ್ರಿಗೆ offer, Dasara offer.
Okay okay ಇಬ್ರಣ್ಣ ಅವರು ಹೇಳ್ತಿದ್ದಾರೆ ಕರು ಕಂಡ್ರೆ ಇನ್ನೂ ಇದು ಈಗ ತಾನೇ ಹೀಟ್ ಹಾಕ್ಸಿದ್ದಾರೆ.
ಏನು ನಾಲ್ಕಲ್ಲಿ ಪಟ್ಟೆ.
ಇನ್ನು ಒಂದು ಟ್ವೆಂಟಿ ಡೇಸ್ ಇಪ್ಪತ್ತು ದಿವಸ ವೆಯ್ಟ್ ಮಾಡಬೇಕು ಅಷ್ಟೇ.
ಹಾಂ, ಹದಿನೈದರಿಂದ ಇಪ್ಪತ್ತು ದಿವಸ.
ಹದಿನೈದು ದಿವಸ ಇಪ್ಪತ್ತು ಮಾಡಿದ್ರೆ ಇಪ್ಪತ್ತು ದಿವಸ ವೆಯ್ಟ್ ಮಾಡಿದ್ರೆ ಇಂಥ ಸುಂದರವಾದ ಹಸು, ಕಪ್ಪು ಸುಂದರಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು, ಸುಂದರವಾದ ಹಸು ನಿಮ್ಮ ಕೈಗೆ ಸೇರುತ್ತೆ. ಮತ್ತೆ ಬ್ಯೂಟಿ ಇಬ್ರದ ಸಕ್ಕತ್ತಾಗಿದೆ. ಇನ್ನೊಂದು ಇದೆ ಕೇಳೋಣ.
ಅಲ್ಲ, ಎರಡಂತ
ನಮ್ಮ ಚೇತನ್ ಇದ್ದಾನೆ ನಮ್ಮ ಸಪೋರ್ಟಿಗೆ. ಕಳೆದ ವಿಡಿಯೋದಲ್ಲಿ ಚೇತು ಯಾರು ಸರ್ ಸುಮಾರು ಸಿಕ್ಕಿರೋದೆಲ್ಲ ಕೇಳಿದ್ರಪ್ಪ ನಿಮಗೆ ಮಾರ್ಕೆಟಲ್ಲಿ.
ಹ್ಞೂ
ಇಲ್ಲಿದೆ ನೋಡ್ರಿ ಇನ್ನೊಂದು. ಇದು ಇದು ಎಷ್ಟನೇದು ಪಡ್ಡೆ ಸೂಲು ಹಲ್ಲು ನಾಲ್ಕರಿಂದ.
ಇದು ಫಸ್ಟ್, ಇದು ಇದು ನಾಲ್ಕರಿಂದ
ಕೋಡಿನ ಬೇಕು, ಹ್ಯುಮಿನಿಟಿಗೆ ಬೇಕು ಅಂದರೆ ಆಯ್ಕೆ ಮಾಡಲಿಕ್ಕೆ ಅವಕಾಶ ಇದೆ.
ಎಷ್ಟು ಎಷ್ಟಪ್ಪ ಅಂದೆ?
ಒಬ್ಬರು ಮಾತಾಡ್ತಾ ಇದ್ದಾರೆ ಅಸ್ಲಾಮು, ನಾನು ಮಾತಾಡಿದ್ರೆ ಅವ್ರು ಡಿಸ್ಟರ್ಬ್ ಆಗುತ್ತೆ ಅನ್ಕೊಂಡೆ. ಇನ್ನೂ ತೊಟ್ಟುಗಳೆಲ್ಲ ಕೂಡ ಬಿಡಿ ಬಿಡಿ ಆಗಿದೆ. ಹೈ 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 ನಿಂತ್ಕೊ ನಿಂತ್ಕೊ ನಿಂತ್ಕೊ. ತೊಟ್ಟು ಏನು ಚಂದ ಇಮ್ಯುನಿಟಿ. ಇದು ಎಷ್ಟು ಆಗ್ಬೋದಪ್ಪ ಆಸುಪಾಸು?
ಇಬ್ರು ಇದು ಇದ್ರ ಇದ್ರ ಬರೀ ಅರವತ್ತೈದು ಸಾವಿರ ಬಂದ್ರೆ ಕೊಟ್ಬಿಡವೆ.
ಸಿಕ್ಸ್ಟಿ ಪ್ಲಸ್. ಏ ಚೇತನ್ ಸರ್ ಸಿಕ್ಸ್ಟಿ ಪ್ಲಸ್ ಆಗುತ್ತೆ ಇದು, ಅರವತ್ತರ ಮೇಲೆ ಆಸುಪಾಸು.
ನಾಲ್ಕಲ್ಲಿ ಪಡ್ಡೆ ಇದು.
ಹಾಂ ಹಾಂ ಗುಡ್. ದಸರಾ ಆಫರೇ ಬಿಟ್ಬಿಟ್ಟಾರೆ.
ದಸರಾ ಆಫರೇ, ದಸರಾ ಆಫರೇ.
ಹಾಂ, ಇನ್ನೂ ದಸರಾ ಬಂದಿಲ್ಲ, ಇನ್ನೊಂದು ಬ್ಯಾಚ್ ಬಂದರೂ ಬರ್ಬೋದು.
ಹಾಂ,
ಅದ್ರ ಒಳಗೆ ಒಂದು ಸಿಕ್ಸ್ಟಿ ಫೈವ್ ಬರೀ ಪಡ್ಡೆ ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡು, ಎರಡು ಹಲ್ಲು ನಾಲ್ಕು ಹಲ್ಲು ಬ್ರೀಡು ನಿಮ್ಗೆ ಅರವತ್ತೈದು ಎಪ್ಪತ್ತು ಸಾವಿರಕ್ಕೆ ಸಿಗುತ್ತೆ. ಆಯ್ಕೆಯಲ್ಲಿ ಬಂದು ನೋಡಬಹುದು. ಅಸ್ಲಾಂ ಬಳಿ ಬಂದಿರತಕ್ಕಂಥ ಬ್ರೀಡ್ ಇದು. ಅವ್ರ ಅಣ್ಣ ಇಬ್ರಾಹಿಂ ಇದ್ದಾರೆ, Tyavanige ರುದ್ರೇಶಣ್ಣವ್ರ ಸೈಟ್ ಬಳಿ. ಓಕೆ ಓಕೆ ಅಣ್ಣ, ಆಗ್ಬೋದು. Thank you so much.
ಏಯ್
ಇದು ಹಾಲ್ ಬ್ಲ್ಯಾಕೆ.
ಹ್ಞೂ
ಇವತ್ತೆಲ್ಲ ಕಪ್ಪು ಸುಂದರಿಯರ, ಎಲ್ಲರಿಗೂ ಕಪ್ಪು ಸುಂದರಿ ಕಾಡೋದಂತೂ ಗ್ಯಾರಂಟಿ ಅಂತಾರಲ್ಲ, ಹಾಗೆ ಕನ್ಸಲ್ ಕಾಡೋ ಹಸುಗಳ ಥರನೇ ಇದು ಹಾಲು.
ಇದು ಒಂಬತ್ತು ಲೀಟ್ರ್ ಬಂದೈತಂತೆ ಫಸ್ಟ್ನೇ ಲ್ಯಾಕ್ಟೇಷನ್. ಹ್ಞೂ, ಇದು ಎರಡನೇದು ಈಗ.
ಹಾಂ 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 ಇದು ಎರಡನೇದು.
ಹ್ಞೂ, ಇದು ಆರಲ್ಲಿ ಇದು.
ಹಲ್ಲು ಆರು ಹಲ್ಲಿನ ಬ್ರೀಡ್ ಇದು. ಕಪ್ಪು ಸುಂದರಿ ಆರು ಹಲ್ಲು ಬ್ರೀಡು. ಕೋಡಂತೂ ಕೆಳಬಾಗಿ ನಿಂತಿರ್ತಕ್ಕಂಥದ್ದು. ಸುಂದ ಓಕೆ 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 ಕಪ್ಪು ಗೊರ್ಸೆ, ಕಪ್ಪು ಕೋಡು, ಕಪ್ಪಾದ ತೊಟ್ಟು, ಮೇಲೆ ಮಾತ್ರ ಕೆಂದ ಬಿಳಿ ಕಪ್ಪು ಮಚ್ಚೆ ಇರ್ತಕ್ಕಂಥ ಅಡರು. ಇದು ಹಸುವಿನ ಲಕ್ಷಣ ನಿಮಗೆ ನಾನು ತೋರಿಸ್ತಾ ಇರೋವಂಥದ್ದು.
ಓಕೆ, what beauty. ನಡು ಗಿಡು ಎಲ್ಲ ನೇರ ದಿಟ್ಟ ನಿರಂತರ. ಹೀಗೆ ನಿಂತರು ಹಿಂಗೆ. ಇಬ್ಬರಣ್ಣ ರೇಟ್ ಏನು ಕಟ್ಟಿದ್ದೀರಿ?
ಇದಕ್ಕೂ ಬರೀ ಅರವತ್ತೈದು ಸಾವಿರ ಬಂದರೆ ಕೊಟ್ಬಿಡ್ರಿ.
ಇದಕ್ಕೂ ಬರೀ ಅರವತ್ತೈದು ಸಾವಿರ ಹೊಡೀರಿ ಅಲ್ಲಿಗೆ ಅಂತ. ಸಿಕ್ಸ್ಟಿ ಫೈವ್ ಆದರೂ ಬರ್ರಿ, ಇನ್ನೊಂದು ರೇಟ್ ನೀವು ಮಾತಾಡ್ಕೊಳ್ರಿ. ನಾ ರೇಟ್ ಅವ್ರು ಹೇಳಿರೋದು ನಿಮಗೆ ಅಪ್ಡೇಟ್ ಮಾಡಿದ್ದೀನಿ. Okay, sixty five S boss. ತುಂಬ ವಿಶ್ರಾಂತಿ ಪಡಿತಾ ಇದೆ ಆಲ್ ಬ್ಲಾಕ್. ಇನ್ನೊಂದು ಇದು ಇದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ವೈಟ್ ಆ್ಯಂಡ್ ಬ್ಲ್ಯಾಕ್ ಸ್ಪಾಟ್, ಕೋಡಿಗೆ ಕೇಸರಿ ಬಣ್ಣ ಬೀಳ್ದಿರತಕ್ಕಂಥ ಬ್ರೀಡು ಎಚ್ ಎಫ್ ಅಲ್ಲಿ. ನಿನಗೆ ನಮಗೆ ಬರೀ ಬ್ಲ್ಯಾಕ್ ಬೇಡ ವೈಟು ಬೇಕು ಅಂತ ಹೇಳಿದ್ರೆ ಇದನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಒಂದು ಸದಾವಕಾಶ. ಈ ಅವಕಾಶದಲ್ಲಿ ಹಸುವಿನ ಬೆಲೆ, ರೇಟು, ಸೂಲು ಏನಿದೆ ನೋಡ್ಕೊಂಬಿಡೋಣ. ಈ ನಿಟ್ಟಿನಲ್ಲಿ ಸ್ಪೀಡಾಗಿ ವೆರಿ ಲೆಂತಿಯಾಗಿ ಇರ್ತಕ್ಕಂಥದ್ದು. ಇದು ಪಡ್ಡೆ ಇರಂಗೆ ಕಾಣುತ್ತೆ, ಆರು ಹಲ್ ಪಡ್ಡೆ.
ಇದು ಆರಲ್ ಪಟ್ಟೆನೆ.
ಸೂಲಲ್ಲೇನಿತ್ತಣ್ಣ?
ಇದು ಎರಡನೇ ಕರಾರಿ ಇದೆ.
ಎರಡನೇ ಕರದಲ್ಲಿ ಸೂಲು, ಆರು ಹಲ್ ಪಡ್ಡೆ. ನನ್ಗೆ ಬರೀ ಬ್ಲ್ಯಾಕ್ ಬೇಡ, ನನ್ಗೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಮಿಕ್ಸ್ ಆಗಿರ್ತಕ್ಕಂಥ ಬ್ರೀಡ್ ಕೊಡೋಣ ಅಂದರೆ ಆಯ್ಕೆ ಮಾಡಲಿಕ್ಕೆ ನಿಮಗಿದು ಅವಕಾಶ ಇದೆ. ಹಾಲಿಂದು ಕೆಪಾಸಿಟಿ, ಅರ್ಹತೆ ಏನಿದೆ ಇದ್ರದ್ದು?
ಇದು ಫಸ್ಟ್ನೇ ಲ್ಯಾಕ್ಟೇಷನ್ ಒಂಬತ್ತು ಲೀಟ್ರ್ ಹತ್ತು ಲೀಟ್ರ್ ಬಂದತ್ತಂದ್ರಿ.
ಓಕೆ ಬಂಧುಗಳೇ, ಫಸ್ಟ್ ಲ್ಯಾಕ್ಟೇಷನ್ ಅವ್ರು ಹೇಳಿರೋದು ಎಂಟರ ಮೇಲೆ. ನಿಮ್ಮ ಅನಿಸಿಕೆ, ನಿಮ್ಮ ಏನು ಹಸು ನೋಡೋಕೆ ಬಂದಾಗ ನಮಗಿಷ್ಟು ಹಾಲು ಕೊಡುತ್ತೆ ಅಂತ ನೀವೇನಾದ್ರು ನಿರ್ಧಾರ ಮಾಡಿಕೊಂಡು, ಯಾಕಂದರೆ ಮೇವು ಹಾಕೋರು ನೀವಲ್ವಾ, ಫೀಡ್ ಹಾಕೋರು ನೀವು, ನೀವು ಹೆಂಗೆ ನೋಡ್ಕೊಳ್ತೀರ ಅದ್ರ ಮೇಲೆ ನಿಮ್ಮ ಪರವಾಗಿ ಹಾಲು ಕೇಳಿದ್ದೀನಿ.
ಕಟ್ಮು ಪಂಚ ಸ್ವಲ್ಪ ಅಂದೆ ಕಟ್ಮು ಪಂಚಮು
ರೇಟ್ ಏನು ಹೇಳ್ತೀರಿ?
ಬರೀ ಎಂಬತ್ತೈದು ಸಾವಿರ ಹೇಳ್ತೀವಿ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ಇದು ಏಯ್ಟಿ ಮೇಲೆ ಆಸುಪಾಸು ಹಾಗೆ ನಿಯರು ಹಾಂ ಆಗಬಹುದು, ಇನ್ನೂ ಕಡಿಮೆನೇ ಆಗಬಹುದು.
ಬಂದರೆ ಹೆಚ್ಚು ಕಮ್ಮಿ ಕೊಟ್ಟು ಬಿಡೋದು ರೀ.
ಆಯಿತು ಇಬ್ಬರಣ್ಣ, ಹಾಗೆ ಆಗಲಿ. ನಿಮ್ಮ ಹಸು ನಿಮ್ಮ ಬೆಲೆ, ನಾವು ಕೊ ರೈತರ ಪರವಾಗಿ ಕೊಡೋದು ಮಾರಾಟ ಕೇಳ್ತೀವಿ. ನೀವು ಕೇಳಿದಿರಿ, ನೀವು ಹೇಳಿದ್ರಿ, ಅವರು ವಿಚಾರಿಸ್ಲಿ. ಈ ಈ ಥರ ಇನ್ನೆಷ್ಟಿದೆ ಬ್ರೀಡ್? ಈ ಥರ ವೈಟು
ಈ ಥರ ವೈಟ್ ಬ್ರೀಡ್ ಇನ್ನೊಂದು ಎರಡು ಎರಡು ಇದಾವೆ, ಎರಡು.
ಎರಡಿದೆ. ಓಕೆ ಓಕೆ ಅಣ್ಣ, ಓಕೆ.
ಹತ್ತು ವರ್ಷದಿಂದ ಹತ್ತು ವರ್ಷದಿಂದ
ಹತ್ತು ವರ್ಷದ ಫ್ರೆಂಡು ಹಸು ಖರೀದಿಯಲ್ಲಿ. ನೋಡಪ್ಪ, ಒಳ್ಳೇದಾಗ್ಲಪ್ಪ ನಿಮ್ಮ ಫ್ರೆಂಡ್ಶಿಪ್ಪು ಹಸು ಖರೀದಿಯಲ್ಲಿ ಹಿಂಗೆ ಕಂಡು. ವಾ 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 ವಾ, ಗಿರ್ಲ್ಯಾಂಡೋ ಬ್ರೀಡ್, ಆಲ್ ಬ್ಲ್ಯಾಕ್, ಕಿವಿ ನೋಡಿದ್ರೆ ಉದ್ದ ಲೆಂತ್ ಎಚ್ ಎಫ್ಗೆ ಮಿಕ್ಸು, ಫ್ಯಾಟಿಗೆ ಬೇಕು ಅಂದರೆ ತಗೊಳ್ಬೋದು. ಸಾಹಿವಾಲ್ ಮಿಕ್ಸ್ ಇದೆ ಅನ್ಸುತ್ತೆ, ಕ್ಷಮೆ ಇರಲಿ, ಸಾಯಿವಾಲ್ಗೆ ಮಿಕ್ಸ್ ಇದೆ. ಕಿವಿ ಕಿವಿ ನೋಡ್ತಾ ಇದ್ರೆ ಲೆಂತಿ ಇಬ್ರಣ ಫ್ಯಾಟು ಹಣ ತುಂಬಿ ಕೊಡುತ್ತಣ ಇದು.
ಹ್ಞೂ ಓ ಎಮ್ಮೆ ಹಾಲಿದ್ದಂಗೆ ನೋಡ್ರಿ.
ಹಾಂ, ಎಮ್ಮೆ ಹಾಲು ಫ್ಯಾಟಿಗೆ ಡೌಟು ಬೇಡ ಬೇಡ ಅಂತ ನಾನು ಫ್ಯಾಟಿಗೆ ಡೌಟ್ ಬೇಡ ಅಂತ ಅಂದರೆ ಅದು ಚರ್ಬಿ ಬೆಳೆಸ್ಕೊಂಡಿಲ್ಲ, ಹಾಲು ಚೆನ್ನಾಗಿ ಫ್ಯಾಟ್ ಕೊಡುತ್ತೆ ಅಂದರೆ ಅಷ್ಟೇ.
ಹ್ಞೂ
ಹಿಂಗೆ ನಿಂತಿದೆ. ಗಂಧಗಲು ನೋಡ್ತಾ ಇದ್ದೀರಲ್ಲ ನೀವು, ಕತ್ತತ್ರ ನೋಡ್ಕೊಂಡು ನೋಡಿ ಇದನ್ನು, ಕೆಳಗೆ ಹೊಕ್ಕಳ ಹತ್ರ ನೋಡ್ರಿ. ನಾವು ನೋಡಿದ್ರೆ ಗಿರ್ಲ್ಯಾಂಡು ಅಂತ ನಾನು ಹೇಳೋದಿಲ್ಲ, ಅದೇ ಥರ ಬರೋಂಥ ಬ್ರೀಡ್ ಅಂತ ಹೇಳ್ತೀನಿ. But fat S N F ನಿಮಗೆ ಭರ್ಪೂರ್ಣವಾಗಿ ಸಿಗೋದಂತೂ ಗ್ಯಾರಂಟಿ. ಅಣ್ಣ, ನಿನ್ನ ಪ್ರಕಾರ ಯಾವ ಜಾತಿ ಇದು?
ಇದು ಸಾವಲ ಅಲ್ರಿ, ಸಾವ ಸಾಯಿವಾಲ್.
ಹಾಂ, ಸಾಯಿವಾಲನೇ ಮಿಕ್ಸ್. ಹ್ಞೂ, ಸಾಹಿವಾಲ ಎಚ್ ಎಫ್ ಮಿಕ್ಸ್.
ನಾನು ದೂರದಿಂದ ನೋಡಿದಾಗ ನನಗೆ ಗಿರ್ ಥರ ಕಾಣ್ತು, ಬಟ್ ಹತ್ತಿರ ಬಂದಾಗಲೇ ಸಾಹಿವಾಲು ಎಚ್ ಎಫ್ಗೆ ಮಿಕ್ಸ್ ಇದೆ ಬ್ರೀಡು.
ಸಾಯಿವಾಲ್ ಸಾಹಿವಾಲ್
ನಿಜವಾಗ್ಲೂ ಉತ್ತಮ ರೀತಿ ಆಯ್ಕೆ. ಹಾಯೋದು ಪಾಯೋದು ಏನಿಲ್ಲ ಅಣ್ಣ, ಇದು ಸಾಧ್ಯ ಇದೆ.
ಏನೂ ಇಲ್ಲ, ಭಾಳ ಸಾದಿ.
ನಂಗೆ ಒದಿಬಾರ್ದು ರೈತರ ಮನೆಗೆ ಹೋದಾಗ.
ಬರ್ರಿ ಬರ್ರಿ ನೋಡ್ಕೊ ಬರ್ರಿ.
ಹ್ಞೂ ನಾನು ತೋರಿಸ್ತೀನಿ ಅಣ್ಣ. ಇದು ಖುಷಿ ಆಯಿತು. ಈ ಯಾರಿಗಾದರೂ ಡೈರಿ ಫಾರಮ್ ಸ್ಟಾರ್ಟ್ ಮಾಡ್ತೀರಾ ಬರ್ರಿ, ಇಂಥ ಹಸುವನ್ನ ಆಯ್ಕೆ ಮಾಡ್ಕೊ. ಸ್ಟಾರ್ಟಿಂಗ್ ಒಂದು ಗ್ರಿಪ್ ಸಿಕ್ಕ ಮೇಲೆ ಪ್ಯೂರ್ ಎಚ್ ಎಫ್ ಆಯ್ಕೆ ಮಾಡ್ಕೊಳ್ರಿ. ಅಯ್ಯ ಸಖತ್ ಅಣ್ಣ. ಹಾಲು ಎಷ್ಟು ಕೊಡ್ಬೋದು?
ಒಂದು ಫಸ್ಟ್ನೇ ಕರಾನೇ ಎಂಟು ಲೀಟ್ರ್ ಬರುತ್ತಂತೆ.
ಹ್ಞೂ ಹ್ಞೂ ಈಗ ನನಗೆ ಬೇಡ ಎಂಟಲ್ಲ ನನಗೆ ಅಣ್ಣ, ಇದು ಆರು ಏಳು ಲೀಟ್ರ್ ಕೊಟ್ಟರು ನನಗೇನು ಇದೇನಿಲ್ಲ, ಚೆನ್ನಾಗಿ ಬರುತ್ತೆ, ಫ್ಯಾಟ್ ಬರುತ್ತೆ.
ಹೌದು. ಹ್ಞೂ ಹ್ಞೂ ಎಮ್ಮೆ ಹಾಲಿದ್ದಂಗೆ ಥರ ಭಾರಿ ಬನ್ನಿ ಹಾಲು.
ಅಂದರೆ ನಮಗೆ ಅಯ್ಯ ಭಾರಿ ಚೆನ್ನಾಗಿ ಗಂಡೋಗಲು ನೋಡ್ರಿ, ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಇದಕ್ಕೆ <clears throat> Kapila ಅಂತ ಸುಮಾರು ಜನ ಕರೀತಾರೆ. ಗಿರಲ್ಲೂ ಕಪಿಲ ಬರುತ್ತೆ, ಆಮೇಲೆ ಈ ಮಲ್ನಾಡ್ ಗಿಡ್ಡದಲ್ಲೂ ಕಪಿಲ ಬರುತ್ತೆ, ಸಾಯಿವಾಲಲ್ಲೂ ಕಪಿಲ ಮಿಕ್ಸ್ ಕ್ರಾಸ್ ಬ್ರೀಡ್ಗಳು ಸಿಗುತ್ತೆ. ಹಾಗೆ ಇದೆ, ಬಟ್ ಇದು ಎಚ್ ಎಫ್ಗೆ ಕ್ರಾಸ್ ಆಗಿದೆ. ರೇಟ್ ಏನು ಕಟ್ಬಿಟ್ಟಿದೆಯಾ ಅಣ್ಣ?
ಬರೀ ಎಪ್ಪತ್ತೈದು ಸಾವಿರ.
ಸೆವೆಂಟಿ ಪ್ಲಸ್ ಇಲ್ಲಿರ್ತಕ್ಕಂಥ ರೇಟ್. ಆಯಿತು, ಭಾರತ ಹೆಚ್ಚು ಕಡಿಮೆ ಆಗುತ್ತೆ ಬನ್ನಿರಿ.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತಿದ್ದೆ.
ಇದಂತೂ ಇದು ಇನ್ನೂ ವ್ಯಾಪಾರ ಆಗಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ
ವ್ಯಾಪಾರ ಆಗಿಲ್ಲ, ಭಾರಿ ಚೆನ್ನಾಗಿದೆ. ನಿಂತಿರೋ ನೋಡ್ರಿ, ಅದು ಖುಷಿ ಆಯಿತು. ನನಗೂ ಅದ್ರ ಜೊತೆ ಒಂದು ಫೋರ್ಸ್ ಕೊಡಬೇಕು ಅನಿಸ್ತಾ ಐತೆ. ಒಂದು ನಿಮಿಷ ಇದು ಬಿಡು, ಇದು ಬಿಡ, ನೋಡಿ ಚೆನ್ನಾಗಿದೆ. ಗಂಡೋಗಲು ಹೆಂಗಿದೆ ಚೇತನ್? ಫ್ಯಾಟ್ ಎಷ್ಟು ಬರ್ಬೋದು ಚೇತಿ ಇದು? ನೀನು ಹೇಳಿ ನೋಡೋಣ.
ಐದು ಪ್ಯ ಐದು ಐದು ಮಾಮೂಲಿ ಮಿನಿಮಮ್ ಫೈ, ನಾಲ್ಕೂವರೆ ಐದು ಅದು ಅದರದ್ದು ಆಟೋಮೆಟಿಕ್ಕಾಗಿ ಐದು ಬರ್ತದೆ ಅದು.
ನಾಲ್ಕು ನಾಲ್ಕೂವರೆ ಐದು ಬರುತ್ತಲ್ಲ ಫ್ಯಾಟ್ ಚೆನ್ನಾಗಿ ಬರುತ್ತೆ. ದೇಸಿ ತಳಿ ಬ್ರೀಡು ಎಚ್ ಎಫ್ ಗೆ ಮಿಕ್ಸ್ ಐತಿ. ಸಾಹಿವಾಲು ಕಿವಿ ನೋಡ್ತಾ ಇದ್ರಿ, ಹಿಂಗೆ ಕೋಡ್ ಒಂದು ಎಷ್ಟು ನೀಟಾಗಿ ಬರ್ತಾ ಇದೆ. ಸಾಹಿವಾಲ್ ಆಲ್ಮೋಸ್ಟ್ ಬಾಡಿ ಜಾಸ್ತಿ ಬರ್ತಾ, ಬಟ್ ಸ್ವಲ್ಪ ಕೋಡಿದೆ,
ಇದೇನಾರ ಬೋಡಿ ಇದ್ದಿದ್ದಿದ್ರೆ ಅದ್ರ ಗತ್ತೆ ಬೇರೆ ಇರೋದು.
ಗತ್ತೆ ಬೇರೆ ಇತ್ತು ಇದು. ಗುಡ್.
ಬೋಡಿ ಇದ್ದಿದ್ದಿದ್ರೆ ಅದ್ರ ನೋಡ್ಬೇಕಾಗಿತ್ತು.
ಸ್ವಲ್ಪ ನಮ್ಮ ಚೇತು ಹಸುಗಳನ್ನ ಹೇಗಿರುತ್ತೆ ಏನು ಅಂತೇಳಿ ಅವನು ಅಷ್ಟೇ ಹಸು ತುಂಬ ಪ್ರೀತಿ ತೋರಿಸ್ತೀನಿ ವಿಡಿಯೋದಲ್ಲಿ. ಬರ್ರಿ ಇಲ್ಲಿ ಹಿಂಗೆ ನಮ್ಮ ಚೇತು ಸಾಹೇಬರು ಇವರೇ, ಅರಳಿ ಕದ್ರನಹಳ್ಳಿಯವರು ಒಳ್ಳೆ ಹಸುಗಳನ್ನು ನೀಟಿನಲ್ಲಿ ಕೊಡ್ತಾ ಇರ್ತಾರೆ. ನಮ್ಮ ಚನ್ನಗಿರಿ ತಾಲೂಕು ದಾವಣಗೆರೆ ವಿಭಾಗದವರು. ಅಣ್ಣ ಎಪ್ಪತ್ತು ಹಸು ಪಾಸು ಅಂತಿದೆಯಾ? ಹೆಚ್ಚು ಕಡಿಮೆ ನಮ್ಮ ರೈತರು ಬಂದು ನೇರವಾಗಿ ಕೇಳಿದ್ರೆ ಕೊಡ್ರಂತೆ. ಒಳ್ಳೇದಾಗಲಿ. ನೆಕ್ಸ್ಟ್ ಹಸು ತೋರಿಸ್ಬಿಡೋಣ. ಇಬ್ಬರೇ ಅಣ್ಣ, ನಾವು ಮಾತು ಮಾತಲ್ಲೇ ಇನ್ನೊಂದು ಹಸು ಹಿಡ್ಕೊಂಬಂದು ನಿಂತಿದ್ದಾರೆ. ಹಾಲ್ ಬ್ಲಾಕ್ ಎಚ್ ಎಫ್ ಅಲ್ಲೇ ಕಣ್ಣು ಏನ್ರಿ ಶೈನ್ ಬ್ಯಾಟ್ರಿ ಹೊಡೆದಂಗೆ ಹೊಡಿತಾ ಇದೆ. ನೋಡ್ತಾ ಇದ್ದೀವಿ, ಝೂಮ್ ಹಾಕಿ ಹೊಡ್ತೀವಿ. ಕಿವಿ ನೆಟ್ಟಿಗಿರ್ತಕ್ಕಂಥ ಬ್ರೀಡು. ಸೂಲು ಹಲ್ಲಲ್ಲಿ ಏನಿದೆ ಹಾಗೆ ತೂ ಹೇಳ್ಬಿಡಿ.
ಇದು ಆರಲ್ಲು.
ಆರು ಹಲ್ ಬ್ರೀಡು ಎಚ್ ಎಫ್ ಅಲ್ಲಿ ಹಾಲ್ ಬ್ಲಾಕು.
ಹಾಂ, ಎರಡನೇ ಕರ.
ಎರಡನೇ ಕರ ಆರು ಹಲ್ ಬ್ರೀಡು. ಬಂಧುಗಳೇ, ಕ್ಯಾಲ್ಶಿಯಮ್ಸ್ ಮತ್ತು ಮಿನರಲ್ ಸಪ್ಲಿಮೆಂಟ್ಗಳನ್ನು ಮಲ್ಟಿವಿಟಮಿನನ್ನು ಚಂದ ನೀವು ಮೇಂಟೈನ್ ಮಾಡಿದ್ರಪ್ಪ ಅಂತೇಳಿದ್ರೆ ಹಸು ನಿಮ್ಮದು ನಿಮ್ಮ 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 ಬದುಕಲಿಕ್ಕೆ ಏನು ದಾರಿ ಆಗಬೇಕು ಆರ್ಥಿಕವಾಗಿ ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಡುವಂಥದ್ದು ಇರುತ್ತೆ. ದಯವಿಟ್ಟು ಈ ಥರ ಎಲ್ಲ ನಮಗೂ ಮಲ್ಟಿವಿಟಮಿನ್ಸ್ ಬೇಕು, ಹಾಗೆ ಪ್ರಾಣಿಗಳಿಗೂ ಬೇಕು. ಈ ಹಸುಗಳಿಗೂ ಆ ಥರ ನೀವು ಪ್ರೊವೈಡ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಹಸು ಅಂತಂದರೆ. ಆಲ್ ಬ್ಲಾಕ್ ನಿಪ್ಪಲ್ಲು ಹಾಲು ಅಡರ್ ಕ್ಯಾಪ್ಚರ್ ನೋಡಿದರೆ ಒಂದು ಆರು ಏಳರ ಮೇಲೆ ಐತಣ್ಣ.
ಹಾಂ, ನಾಲ ಫಸ್ಟ್ನೇ ಲೊಕೇಶನ್ ಹತ್ತು ಲೀಟ್ರ್ ಬಂದೈತಂತೆ.
ಹಾಂ, ಹತ್ತು ಲೀಟ್ರು
ಈ ಹಾಂ ಹತ್ತು ಲೀಟ್ರು. ದನ ದೊಡ್ಡ ಸೈಜ್ ಅಲ್ರಿ, ಉದ್ದ ಬೀಸ್ ನೋಡಿ ಎಷ್ಟಿದೆ.
ಬರುತ್ತೆಪ್ಪ, ದೊಡ್ಡ ಸೈಜು. ನಾನು ಹೇಳಿದ್ನಪ್ಪ ಅಂದಾಜು ಮೇಲೆ ಅಷ್ಟು ಬಂದರೆ ಸಾಕು, ಅದು ಖುಷಿ ಪಡ್ತಾರೆ ಸ್ವಲ್ಪ.
ಹ್ಞೂ ಹ್ಞೂ
ರೇಟ್ ವಿಚಾರದಾಗ ಹೆಂಗಿದ್ದಾರೆ ಸಾಹೇಬರು, ಮೇಡಮ್ ಅವರು?
ಬಂದರೆ ಐತಲ್ಲ, ವ್ಯಾಪಾರದಲ್ಲಿ ಬಂದರೆ ಐತಲ್ಲ, ಬರೀ ಹೆಚ್ಚಿಗೆ ಬರೀ ಎಂಬತ್ತೈದು ಸಾವಿರ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ.
ಹಾಂ, ಓಕೆ. ಮೇಡಮ್ ಅವರು ಒಂದು ಎಂಬತ್ತು ಹತ್ರ ಡಿಮ್ಯಾಂಡ್ ಮಾಡಿದ್ದಾರೆ. Black beauty. Okay boss, good. ಇಬ್ಬರಿಂದ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರಿ ನಿಮ್ಮ ತಮ್ಮನಿಗಿಂತ ಚೆನ್ನಾಗಿ. ಓಕೆ, ಒಳ್ಳೇದಾಗಲಿ. ಕಡಿಮೆ ತಳಿಯ ಹಸುಗಳು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮ ಅಸ್ಲಾಂ ಇಬ್ರಾಹಿಂ ಅಣ್ಣನಿಗೆ. ಎಚ್ ಎಫ್ ಇನ್ ಗಬ್ಬನ ಇದು?
ಹಾಂ, ಗಬ್ಬ ಗಬ್ಬ.
ಓಕೆ, ಇದು ಕಾಂಪ್ಯಾಕ್ಟ್ ಇದೆ ಅಡರು. ಏನು ಬಡವ್ರ ಮನೆಗೆ ಬುತ್ತಿ ಆಗುತ್ತಾ ಕೇಳ್ಬೇಕಿದು.
ಎಪ್ಪತ್ತೆರಡು ವೀಕ್
ತಡಿ ಅಣ್ಣ, ಹಾಲು ಮಚ್ಚೆ ತುಂಬಿದಂಥ ಹಸು ಎಷ್ಟು ದಿನ ವೇಟ್ ಮಾಡ್ಬೇಕಣ್ಣ?
ಸೋಲಾಕಿ. ಇದು ಹದಿನೈದು ದಿವಸ ಬೇಕು ರೀ.
ಮೈ ತುಂಬ ಹಾಲು ಮಚ್ಚೆ, ಹಲ್ಲು ಸೂಲು ಏನು ಹೇಳ್ತೈತಿ?
ಆರಲ್ಲು ಫಸ್ಟ್ನೇ ಲ್ಯಾಕ್ಟೇಷನ್ನು ಏಳು ಲೀಟ್ರ್ ಬಂದತ್ತಂತೆ.
ಹಾಂ, ಹ್ಞೂ ಎರಡನೇ ಗಬ್ಬನ ಮೂರನೇದಾ?
ಹ್ಞೂ ಎರಡನೇ ಎರಡನೇ ಗಬ್ಬ ಆರಲ್ಲಿ ಇನ್ನೂ.
ಓಕೆ, ರೇಟ್ ಏನು ಕೇಳ್ತೈತಿ ಬಿಡದ?
ರೇಟ್ ಬರೀ ಅರವತ್ತೈದು ಸಾವಿರ ಹೇಳ್ತೀವಿ ರೀ.
ಅರವತ್ತೈದು ಸಾವಿರ ಹೇಳ್ತಾ ಇದ್ರಿ. ಒಂದು ಐವತ್ತು ಏನಾರು ಆಸುಪಾಸು ಸಿಗುತ್ತಣ್ಣ?
ಹಾಂ, ಬಂದರೆ ಕೊಟ್ಬಿಡತ್ತೆ.
ಕೊಟ್ಬಿಡೋದು ಅತ್ಲಾಗೆ. ನಾನು ಸುಮ್ಮನೆ ಕೇಳ್ದೆ ಒಂದು ಐವತ್ತು ಆಸುಪಾಸು ಅಂತ. ಓಕೆ, ನೋಡಿರಿ, ನಾವು ಹೇಳಿರ್ತಕ್ಕಂಥ ರೇಟು ಇದು ಏನು ಪಟ್ಟೆ ಕೊಡ್ದು ಗ್ಯಾರಂಟಿ ಹಾಕಿ ಸೀಲ್ ಹಾಕಿರೋದಿಲ್ಲ. ನೀವು ಬಂದಾಗ ಅಣ್ಣ ನನಗೆ ಇಷ್ಟು ಬೇಕು ಹಸು, ಇದು ಹಿಂಗೆ ಹೇಳ್ತತ್ತೆ ಅಂತೇಳಿ ನಾಲ್ಕು ಜನ ಅನುಭವಿಸ್ತಾರೆ ಕರ್ಕೊಂಬಂದು ನೋಡಿದಾಗ ನಿಮ್ಗೊಂದು ಹೌದು ಕೊಡ್ಬೋದು ಅಂತ ಅನಿಸ್ದೆ ಬೆಲೆ ಕಟ್ಟಿ ಒಯ್ಯಿರಿ. ಇಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ ಅಥವಾ ಅವ್ರು ತೋರಿಸ್ತಾ ಇದ್ದಾರೆ ಅಂತ ಏನಿಲ್ಲ, ಅವರು ರೇಟಿಗೆ ಗೀಟಿತ್ತೆ ಅಂದರೆ ಪಾಪ ಅವರು ಕೊಟ್ಟಿರ್ತಾರೆ, ನಾವು ನಮಗೂ ಉಳಿಲಿ ಅಂತ ಅವರು ಹೇಳ್ತಿರ್ತಾರೆ, ನಿಮಗೂ ಉಳಿಲಿ ಅಂತ ನೀವು ಆಸೆ ಪಟ್ಟಿರ್ತೀರಿ. ಏನೇ ಆಗಲಿ ಹಸುವಿನ ಅಂದಾಗ ನೋಡಿ ಪರಿಶೀಲಿಸಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಪದೇ ಪದೇ ಇಷ್ಟಪಡ್ತೀನಿ. ಇಬ್ರದ ಒಳ್ಳೇದಾಗಲಿ. ನೆಕ್ಸ್ಟ್ ಯಾವ್ದಾರು ಹಸು ಐತಾ? ಮುಗೀತಾ?
ಇಲ್ಲ, ಮುಗೀತು ಅದು.
ಮುಗೀತು ಅಪ್ಪ, ನಾನೇ ಲೇಟ್ ಆಗಿದ್ದೀರಿ, ಒಳ್ಳೊಳ್ಳೆ ಹಸುಗಳು ತೋರಿಸಿದಿರಿ. ಆಗಲಿ. ಇಬ್ರಿದವರು ನೀವು ನೋಡ್ತಾ ಇದ್ದೀರಿ, ಅಸ್ಲಾಂ ಅವ್ರ ಬ್ರದರೇ. ಅಸ್ಲಾಂ ಬ್ಯುಸಿ ಇದ್ದಾರೆ ವ್ಯಾಪಾರದಲ್ಲಿ, ಹಾಗಾಗಿ ಅವ್ರ ಹತ್ರನೇ ಮಾಹಿತಿನ ಆಗ್ತಿದೆ.
ನಂಬರ್ ಮೇಲ
ಈ ಸತಿ ನಿಮ್ಮ ನಂಬರೇ ಹಾಕಿಸ್ತೀನಿ, ನಂಬರ್ ಹೇಳಿರಿ.
ಹಾಂ, seven double three eight one six nine eight seven five.
Seven double three eight one six nine eight seven five ಇದು ಇಬ್ರಿದ ನಂಬರು. ಹಸುಗಳು ಸಿಗುತ್ತೆ. ರುದ್ರೇಶ್ವರ ಸೈಟ್, Tyavanige, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ನಿಮ್ಮ ಹಸುಗಳು ಕಡಿಮೆ ಬೆಲೆಗೆ ಬೇಕಾದಲ್ಲಿ ಅಸ್ಲಾಂ ಇಬ್ರಾಹಿಂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲಿ ಬರುತ್ತೆ ಮಂಜುನಾಥ ಚೌಟ್ರಿಯ ಆಸುಪಾಸು? ನೀವು ಬಂದು ಇಲ್ಲಿ ರುದ್ರೇಶ್ವರ ಸೈಟ್ ಎಲ್ಲಿದೆ ಅಂತ ಕೇಳಿದರೆ ಅಷ್ಟೆಲ್ಲ ಬೇಡ, ನಂಬರ್ ಮಾತ್ರ ಅವ್ರು ಹೇಳ್ತಾರಲ್ಲ, ಆ ನಂಬರಿಗೆ ಫೋನ್ ಮಾಡಿದ್ರೆ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ. ಅಷ್ಟೆಲ್ಲ ಯಾಕೆ ಅಲ್ವಾ? ದೂರದಿಂದ ಬಂದಿದ್ದಾರೆ, ಶಿಗ್ಗಾಂವ್ ಆ ಕಡೆ ಭಾಗದಿಂದ ಜನ ಹಸು ಖರೀದಿಗೆ ನೋಡ್ತಾ ಇದ್ದಾರೆ, ನಾನು ಮಾತಾಡಿಸ್ತಾ ಇದ್ದೀನಿ. ಬಂಧುಗಳೇ, ನನ್ನ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಸೂಚನೆ ನಾನು ಕೊಟ್ಟಿದ್ದೀನಿ, ಕೊಡ್ತಾ ಇದ್ದೀನಿ, ಪಾಲಿಸಬೇಕು ಅಂಥದ್ದು ಏನು ಅಂದರೆ, ಹಸು ಖರೀದಿ ಬಂದಾಗ ನೇರವಾಗಿ ಭೇಟಿ ಮಾಡಿ. ವ್ಯಾಪಾರ ವಹಿವಾಟು ಹಾಲು ವಿಚಾರ ಏನೆಲ್ಲ ವ್ಯಾಪಾರಸ್ಥರೊಂದಿಗೆ ಇರಲಿ, ನನಗೆ ದಯವಿಟ್ಟು ಕೇಳಬೇಡಿ. ನನ್ನ ವ್ಯಾಪಾರ ನಾನು ಮಾತಾಡಲ್ಲ, ನನ್ನ ವಿಡಿಯೋ ಮಾಡೋದೇ ನನ್ನ ಕರ್ತವ್ಯ ಅಷ್ಟೇ. ಹಂಗಂದು ಮಾತ್ರಕ್ಕೆ ದಲ್ಲಾಳಿ ಗಿಲ್ಲಾಳಿಗಳು ಯಾವುದು ನಾನು ವಹಿಸಲ್ಲ. ತುಂಬ ಜನ ಕೇಳ್ಕೊಂಡ್ರೆ ಸಾರಿ, ಕ್ಷಮೆ ಇರಲಿ. ಹಸು ಬೇಕಾದಾಗ ಬರ್ರಿ, ನೋಡಿರಿ, ಪರಿಶೀಲಿಸ್ರಿ ಅಷ್ಟೇ ನಾ ಹೇಳೋಕ್ಕೆ ಇಷ್ಟಪಡ್ತೀನಿ.
ಗೇಟ
नहीं चार्जर के।
ಹಾಂ, ಏ ನೀನು ಹುಷಾರು, ಹತ್ತುತ್ತತೆ. ನೀನೇನು ಮಾಡ್ಕೊಂಡಿಯಾ, ಅದು ಹತ್ತುತ್ತದು.